ನಮಸ್ತೆ ಬಂಧುಗಳೇ, ಇದು ನೋಡ್ರಿ ಇಷ್ಟ ಅನ್ನ ಉಳ್ದೈತ್ರಿ. ಈ ಉಳಿದಿರೋ ಅನ್ನನ ತಿನ್ನಾಕು ಆಗಂಗಿಲ್ರಿ, ಚೆಲ್ಲಾಕು ಆಗಂಗಿಲ್ರಿ. ಹಂಗಾಗಿ ಇದರಿಂದ ಒಂದು ಒಳ್ಳೆಯ ಬೆಳಗಿನ ತಿಂಡಿಯನ್ನ ರುಚಿಯಾಗಿರುವಂಥ ಒಂದು ಹೊಸ ವಿಧಾನದ ರೆಸಿಪಿಯನ್ನ ತೋರ್ಸಾಕತ್ತೀನ್ರ. ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ. ಇದು ಒಂದ್ಸಲ ನೋಡಿದ್ರಿ ಅಂದ್ರೆ ಅನ್ನ ಬೇಕು ಅಂತಾನೆ ಒಂದು ಎರಡು ಮುಷ್ಟಿ ಜಾಸ್ತಿ ಹಾಕಿ ಉಳಿಸ್ಕೊಂಡು ಮಾಡ್ತೀರಿ, ಅಷ್ಟು ರುಚಿಯಾಗಿರ್ತೈತ್ರಿ. ಮೆತ್ತ ಮೆತ್ತಗ ಮಲ್ಲಿಗೆ ಹೂವಿನಂಗಿರ್ತೈತ್ರಿ. ಈಗ ನೋಡ್ರಿ ನಮ್ಗೆ ಒಳಗಡೆ ಸ್ಟಫಿಂಗ್ ಹೆಂಗೈತ್ರಿ, ತುಂಬ ಅಂದ್ರೆ ತುಂಬ ಈಸಿಯಾಗಿ ಮಾಡೋದು, ಅಷ್ಟೇ ರುಚಿಯಾಗಿರ್ತೈತಿ. ಇದಕ್ಕೆ ಪಲ್ಯ ಚಟ್ನಿ ಏನು ಬೇಡ ರೀ, ಬರೀ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಆತ್ರಿ, ಅದ್ಭುತವಾಗಿರುವಂಥ ರುಚಿ ಇರ್ತೈತಿ. ಇವಾಗ ನೋಡ್ತಿದ್ರೆ ನಿಮಗೆ ಅನಿಸ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟ್ ಆಗಿ ಬಂದೈತಿ, ಎಷ್ಟು ಸರಿಯಾಗಿ ಬಂದೈತಿ ಅಂತ ಹೇಳಿ. ಸಖತ್ತಾಗಿರುವಂಥ ಈ ಬೆಳಗಿನ ತಿಂಡಿಯನ್ನ ಮಾಡಲಿಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು, ಹೆಂಗೆ ಮಾಡೋದಂತ ನೋಡೋಣ ಬನ್ನಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ನನ್ನ ಚಾನಲ್. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಒಂದು ಲೈಕ್ ಕೊಡ್ರಿ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಬನ್ನಿ ಹಂಗಾದ್ರೆ ತಡ ಮಾಡ್ದ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ನಾವು ಇದನ್ನು ಮಾಡಕ್ಕೆ ಗೋಧಿ ಹಿಟ್ಟು ಬೇಕ್ರೆ ಎರಡು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕೊಂಡೇನ್ರಿ. ಇದಕ್ಕೆ ಈ ಕಪ್ಪಿನಿಂದ ಎರಡು ಕಪ್ ಹಾಕೊಂಡೇನ್ರಿ ನಾನು. ಇದಕ್ಕೆ ರುಚಿಗನುಸಾರ ಪುಡಿ ಉಪ್ಪು ಒಂದು ಅರ್ಧ ಚಮಚದಷ್ಟು ಹಾಕೊಂಡೇನಿ. ಇದು ಕಸೂರಿ ಮೆಂತಿ ಮತ್ತು ಕೊತ್ತಂಬರಿ ಎರಡನ್ನ ನಾವು ನೀಟಾಗಿ ಹಿಂಗೆ ತಿಕ್ಕಿ ಸ್ವಲ್ಪ ಪುಡಿ ಮಾಡಿ ಹಾಕೊಳ್ಳೋಣ್ರಿ. ಸ್ವಲ್ಪ ಕಡ್ಡಿ ಅಂತದ್ದು ಏನ್ರ ಐತಂದ್ರೆ ತೆಗೆದು ಬಿಡ್ರಿ, ಸ್ವಲ್ಪ ದಪ್ಪ ದಪ್ಪನ ಕಡ್ಡಿ ಐತಂದ್ರೆ ತೆಗೆದು ಬಿಡ್ರಿ ಅದನ್ನು. ಒಂದು ಚಿಟಿಕೆ ಅರಿಶಿನ, ಮುಕ್ಕಾಲು ಚಮಚದಷ್ಟು ಅಚ್ಚ ಖಾರದ ಪುಡಿ, ಮುಕ್ಕಾಲು ಚಮಚದಷ್ಟು ಧನಿಯಾ ಪೌಡರ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪೌಡರ, ಒಂದು ಚಮಚದಷ್ಟು ಎಣ್ಣೆ. ಮೊದಲಿಗೆ ನೋಡ್ರಿ, ನಾವು ಹಾಕಿರುವಂಥ ಎಲ್ಲ ಮಸಾಲೆ ಸಾಮಗ್ರಿ ಹಿಟ್ಟಿನಾಗ ನೀಟಾಗಿ ಸೇರ್ಬೇಕ್ರೆ. ಹಂಗೆ ಚಲೋತ್ನಂಗೆ ತಿಕ್ಕಿ ತಿಕ್ಕಿ ಇದನ್ನ ಕಲ್ಸುನ್ರಿ. ಚಲೋತ್ನಂಗೆ ತಿಕ್ಕಿ ಕಲಸ್ರಿ. ಹುಷಾರಿಲ್ರಿ, ಸೌಂಡ್ ಸರಿ ಬರಾಕತ್ತಿಲ್ಲ, ಏನು ತಪ್ಪು ತಿಳಿಬೇಡ್ರಿ. ಈಗ ಚಲೋತ್ನಂಗ ಎಲ್ಲ ಕಲಸಿ ಆಯ್ತ್ರಿ. ಈಗ ಇದ್ರೊಳಗೆ ಸ್ವಲ್ಪನ ನೀರು ಹಾಕಿ ಹಿಟ್ಟನ್ನು ನಾವು ಸ್ವಲ್ಪ ಮೆತ್ತ ಮೆತ್ತಗ ಕಲಸ್ಕೊಳ್ಳೋಣ್ರಿ. ಜಾಸ್ತಿ ಗಟ್ಟಿ ಕಲ್ಸಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಮೆತ್ತಗ ಕಲಸ್ಕೊರಿ. ಈಗ ಇಷ್ಟು ಚಲೋ ಹೊತ್ನಂಗೆ ನಾವು ಇಷ್ಟು ಮೆತ್ತಗ ಕಲಸ್ಕೊಂಡು ಆಯ್ತು ನೋಡ್ರಿ. ಚಲೋ ಹೊತ್ನಂಗೆ ಹಿಂಗೆ ಮಿದ್ದಿ ಮಿದ್ದಿ ನಾದ್ರಿ, ಹಿಂಗೆ ಬೆರಳಿಂದ ಆದಂಬ್ರಿ. ಈಗ ನಾವು ಕಲಸಿರುವಂಥ ಹಿಟ್ಟ ಇಷ್ಟು ಮೆತ್ತಗಿರ್ಬೇಕು ನೋಡ್ರಿ. ಇದನ್ನೀಗ ಒಂದು ಗುಡಿಸಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರಿ ಮುಚ್ಚಿಟ್ಟು ಬಿಡ್ರಿ. ಈಗ ಮುಂದೆ ಏನು ಮಾಡೋದಂತ ನೋಡೋಣ ಬರ್ರಿ. ಈಗ ಅದು ಅನ್ನ ಏನೈತಲ್ರಿ ಇಷ್ಟಕ್ಕೊಂದ ಇದೆ, ಇದನ್ನ ಅನ್ನನ ಮೊದಲಿಗೆ ಹಂಗೆ ಕಿವುಚ್ರಿ ಇದನ್ನ. ಈ ಅನ್ನ ನೋಡ್ರಿ ಎಲ್ಲರಿಗೂ ಆಗತ್ರಿ, ಮನೆ ಮಂದಿಗೆಲ್ಲ ನಮ್ಮ ಬೆಳಗಿನ ತಿಂಡಿ ಆಗತ್ರಿ. ಈಗ ನಾವು ಬೆಳಗ್ಗೆ ಮಾಡಿರ್ತೀವಿ, ಮಧ್ಯಾಹ್ನ ಮಾಡ್ತೀವಿ, ರಾತ್ರಿ ಉಳಿತೈತಿ ಅನ್ನ. ರಾತ್ರಿ ಮಾಡಿರ್ತೀವಿ, ಬೆಳಿಗ್ಗೆ ಉಳಿತೈತಿ. ನಾವು ಮಧ್ಯಾಹ್ನ ಮಾಡಿದ್ದು ಉಳಿತು ಅಂದ್ರೆ ರಾತ್ರಿ ಡಿನ್ನರಿಗೆ ಮಾಡ್ಕೋಬಹುದು, ರಾತ್ರಿ ಮಾಡಿದ್ದು ಉಳಿತಂದ್ರೆ ಬೆಳಗಿನ ತಿಂಡಿಗೆ ಮಾಡ್ಕೋಬಹುದು ರೀ. ಯಾವಾಗ ಮಾಡ್ಕೊಂಡ್ರು ಕೂಡ ಇದು ತುಂಬಾ ರುಚಿನೇ ಆಗಿರ್ತೈತಿ. ಚಲೋ ಹೊತ್ನಾಗ ಅನ್ನ ಹಿಂಗೆ ಕಿವುಚ್ರಿ, ಏನೂ ಹಾಕ್ಬ್ಯಾಡ್ರಿ, ಮೊದಲ ಬರೀ ಅನ್ನನ ಕಿವುಚ್ರಿ.
ಈಗ ಇದು ನೋಡ್ರಿ, ಉಂಡಿ ಕಟ್ಟಿದ್ರೆ ಉಂಡಿ ಕಟ್ಟಕ್ಕೆ ಆಗ್ಬೇಕು, ಇಷ್ಟು ಮೆತ್ತ ಮೆತ್ತಗೆ ಕಿವುಚ್ಕೋಬೇಕ್ರಿ. ಈಗ ಇದ್ರೊಳಗೆ ಸಣ್ಣಗ ಕಟ್ ಮಾಡಿದಂಥ ಈರುಳ್ಳಿ ಒಂದು ಮೀಡಿಯಂ ಗಾತ್ರದ ಒಂದೇ ರೀ, ಜಾಸ್ತಿ ಬ್ಯಾಡ್ರೆ ಕಡಿಮೆ ಕ್ವಾಂಟಿಟಿ ಹಾಕ್ಬೇಕ್ರಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸಣ್ಣಗ ಕಟ್ ಮಾಡ್ಕೊಂಡು ಹಾಕೋರಿ. ಇದು ಕ್ಯಾರೆಟ್ ರೀ, ಒಂದು ಕ್ಯಾರೆಟನ್ನು ಮೇಲಿನ ಸಿಪ್ಪೆ ತೆಗೆದ ತುರ್ಕೊಂಡದ್ದು ಹಾಕೊಂಡಿನ್ರಿ. ಸೌತೆಕಾಯಿ ರೀ, ಇದು ಕೂಡ ಸೇಮ್ ಕ್ವಾಂಟಿಟಿ ಒಳಗೆ ಹಾಕೊಂಡಿನ್ರಿ. ಹಾಕೊಂಡು ಚಲೋ ಹೊತ್ನಂಗೆ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ಕ್ಯಾರೆಟು, ಸೌತೆಕಾಯಿ, ಈರುಳ್ಳಿ ನಮ್ಮ ಅನ್ನದೊಳಗೆ ಚಲೋ ಹೊತ್ನಂಗೆ ಸೇರ್ಲಿ ರೀ. ಮಿಕ್ಸ್ ಮಾಡ್ಕೊರಿ, ಎಲ್ಲಾನು ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊರಿ. ಈಗ ಇದೆಲ್ಲ ಚಲೋ ಹೊತ್ನಂಗೆ ಮಿಕ್ಸ್ ಆಯ್ತು ನೋಡ್ರಿ. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಇದು ಒಂದು ಬೇಯಿಸಿದ ಆಲೂಗಡ್ಡೆ ರೀ, ಇದನ್ನ ಸಿಪ್ಪಿ ತೆಗೀನ್ರಿ. ಈಗ ನೋಡ್ರಿ, ಇದೆಲ್ಲ ಸಿಪ್ಪಿ ತಕೊಂಡು ಆಯ್ತು ರೀ. ನಾವು ಇದನ್ನೀಗ ತುರ್ಕೊಳ್ಳೋಣ್ರಿ. ನೈಸ್ ಅಂತ ತುರುಮಣಿ ತಗೋರಿ, ತುರಿರಿ. ಆದಷ್ಟು ನೈಸ್ ಅಂತ ತುರುಮಣಿ ತುರಿದ್ರ ನಮ್ಗೆ ಈಜಿ ಆಗತ್ತೆ ರೀ ಇದು. ಈಗೆಲ್ಲ ನೋಡ್ರಿ, ಇದನ್ನ ನಾವು ತುರ್ಕೊಂಡ ಆಯ್ತು ರೀ. ಇದು ಆಲೂಗಡ್ಡೆ ನೋಡ್ರಿ, ಹಿಟ್ಟಿಟ್ಟು ಐತ್ರಿ, ಜಿಗಟಿಲ್ರಿ ಇದು. ಹಿಂಗಿರ್ಬೇಕ್ರಿ ಆಲೂಗಡ್ಡೆ ಅಂದ್ರೆ ಭಾಳ ಚಲೋ ಇರ್ತೈತ್ರಿ ರುಚಿ. ಜಿಗಟಿತ್ತಂದ್ರೆ ತುರಿಬೇಕಾದ್ರೂ ಕೂಡ ಎಲ್ಲ ತುರುಮಣಿಗೆನ ಹತ್ಕೋತಾ ಇರ್ತೈತ್ರಿ. ಇದು ನೋಡ್ರಿ, ಉದುರು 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 ಎಷ್ಟು ಚಲೋ ಐತ್ರಿ ಆಲೂಗಡ್ಡೆ, ಭಾಳ ಚಲೋ ಐತ್ರಿ ಇದು. ಈಗೆಲ್ಲ ತುರ್ಕೊಂಡು ಆತ್ರಿ ಇದು ನಾವು ಆಲೂಗಡ್ಡೆನ. ನೋಡ್ರಿ, ನಮ್ಗೆ ಹೆಂಗೆ ಪುಡಿ ಪುಡಿಯಾಗಿ ಹೆಂಗೆ ಬಿಡ್ತೈತೆ ನೋಡ್ರಿ ಅದು. ಅಸಲು ಆಲೂಗಡ್ಡೆ ಜಿಗಟ್ ಅನ್ನೋದ ಇಲ್ರಿ ಇದು. ಇಂಥ ಆಲೂಗಡ್ಡೆ ಇತ್ತಂದ್ರೆ ರುಚಿ ಭಾಳ ಕೊಡ್ತೈತ್ರಿ ಇದು. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಈಗ ಗ್ಯಾಸ್ ಹಚ್ಚಿ ಒಂದು ದಪ್ಪ ತಳದ ಪಾತ್ರೆ ಇಟ್ಕೊರಿ. ಅದ್ರಾಗ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ರಿ. ಒಂದಿಷ್ಟು ಕೊತ್ತಂಬರಿ ಬೀಜ ಅಂದ್ರೆ ಧನಿಯಾ ಸ್ವಲ್ಪ ಕೈಯಿಂದ ತಿಕ್ಕಿ ಹಾಕ್ರಿ, ಒಂದು ಚಮಚದಷ್ಟು. ಅದೆಲ್ಲ ಬ್ಯಾಳಿ ಬ್ಯಾಳೆ ಆಗ್ಬೇಕ್ರ, ಸ್ವಲ್ಪ ಎರಡು ಭಾಗ ಮಾಡುವಂಗ ತಿಕ್ಕಿ ಹಾಕ್ರಿ. ಮತ್ತು ಒಂದು ಚಮಚದಷ್ಟು ಜೀರಿಗೆ ಹಾಕಿ ಈ ಚಲೋ ಹೊತ್ನಾಗ ಸ್ವಲ್ಪ ಕೆಂಪಾಗ್ಲಿ ರೀ. ಈಗ ಮೂರು ಬೆಳ್ಳುಳ್ಳಿ ರೀ, ಜಾಸ್ತಿ ಬ್ಯಾಡ್ರಿ, ಇಷ್ಟೇ ಸಾಕ್ರಿ. ಮೂರೇ ಮೂರು ಬೆಳ್ಳುಳ್ಳಿಯನ್ನು ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಳ್ಳೋಣ್ರಿ. ಈಗ ಸ್ವಲ್ಪ ನಮ್ಮ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗ್ಲಿ, ಸ್ವಲ್ಪ ಹುರ್ಕೊರಿ. ಜಾಸ್ತಿ ಕೆಂಪಾಗೋದು ಬ್ಯಾಡ್ರ, ಸ್ವಲ್ಪ ಹಸಿ ವಾಸನೆ ಹೋಗ್ಲಿ ಅಷ್ಟೇ. ಈಗ ಇದ್ರೊಳಗೆ ನಾವು ಅನ್ನ ಏನು ಮಿಕ್ಸ್ ಮಾಡಿ ಇಟ್ಕೊಂಡ್ವಲ್ರಿ, ಅದನ್ನ ಹಾಕೋರಿ. ಫ್ಲೇಮಲ್ಲಿ ಅವನ್ನೆಲ್ಲ ಇರ್ಲಿರ. ಇದನ್ನ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ರಿ. ಹೈ ಫ್ಲೇಮ್ ಇಡಕ್ಕೆ ಹೋಗ್ಬ್ಯಾಡ್ರಿ, ಫ್ಲೇಮ್ ಲೋನೆಲ್ಲ ಇಟ್ಕೊಂಡು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ರಿ.
ಈಗ ನೋಡ್ರಿ, ಚಲೋತ್ನಾಗ ನಾವು ಮಿಕ್ಸ್ ಮಾಡ್ಕೊಂಡು ಆಯ್ತ್ರಿ. ಇದ್ರೊಳಗೆ ಚಲೋತ್ನಾಗ ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ಎಣ್ಣೆಯೊಳಗೆ ಸೇರಾಗೈತ್ರಿ. ಇದ್ರೊಳಗೆ ಈಗ ಒಂದಿಷ್ಟು ಬೇಸಿಕ್ ಸಾಮಗ್ರಿನ ಸೇರ್ಸೋಣ್ರಿ. ಒಂದೂವರೆ ಸ್ಪೂನಷ್ಟು ಸೋಂಪು ರೀ, ತಿಂತೀವಲ್ರಿ ನಾವು ಸೋಂಪು ಕಾಳು, ಅದೇ ರೀ. ಒಂದು ಚಮಚದಷ್ಟು ಹಸಿಮೆಣಸಿನ್ಕಾಯಿ, ರುಚಿಗನುಸಾರ ಉಪ್ಪು, ಅರಿಶಿನ, ಅಚ್ಚ ಖಾರದ ಪುಡಿ, ಜೀರಿಗೆ ಪೌಡರ, ಆಮ್ಚೂರ್ ಪೌಡರ್, ಕಿಚನ್ ಕಿಂಗ್ ಇಲ್ಲ ಗರಂ ಮಸಾಲ ಒಂದು ಅರ್ಧ ಚಮಚದಷ್ಟು ಹಾಕೋರಿ. ಹಾಕೊಂಡು ಚಲೋ ಹೊತ್ನಾಗ ಇದನ್ನ ಮಿಕ್ಸ್ ಮಾಡ್ಕೋರಿ. ನಿಮಗೆ ಖಾರ ಬೇಕಾದಷ್ಟು ನೋಡಿಕೊಂಡು ಹಾಕೋರಿ ಪೇಸ್ಟ್. ಈ ಹಸಿಮೆಣಸಿನ್ಕಾಯಿ ಪೇಸ್ಟ್ ಅದ್ರೊಳಗೆ ನೋಡ್ರಿ ಕೊತ್ತಂಬರಿ ಮತ್ತು ಉಪ್ಪು, ಸ್ವಲ್ಪ ಜೀರಿಗೆನ ಹಾಕೊಂಡು ನಾವು ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೈತ್ರಿ, ಅದು ಹಸಿಮೆಣಸಿನ್ಕಾಯಿ ಹಾಕೊಂಡು ಈಗ ಚಲೋ ಹೊತ್ನಾಗ ಮಿಕ್ಸ್ ಆಯ್ತ್ರಿ. ಇದ್ರೊಳಗೆ ನಾವು ಆಲೂಗಡ್ಡೆ ಅಂತ ತುರಿದಿಟ್ಕೊಂಡಿದ್ವಲ್ರಿ, ಅದನ್ನ ಹಾಕೊಳ್ಳೋಣ್ರಿ. ಭಾಳ ಅಂದ್ರೆ ಭಾಳ ರುಚಿ ಐತ್ರಿ, ಒಂದು ಡಿಫ್ರೆಂಟ್ ಆಗೈತ್ರಿ ಟೇಸ್ಟ್. ಒಂದೇ ಒಂದ್ಸಲ ಟ್ರೈ ಮಾಡ್ರಿ. ಟ್ರೈ ಮಾಡಿ ನಿಮಗೆ ಹೆಂಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲೇ ತಿಳಿಸ್ರಿ. ಚಲೋ ಹೊತ್ನಾಗ ಮಿಕ್ಸ್ ಮಾಡ್ರಿ ಇದನ್ನ. ಇನ್ಫೆಕ್ಷನ್ ಆಗೈತ್ರಿ, ಹಾಗಾಗಿ ಸೌಂಡ್ ಸರಿಯಾಗಿ ಬರ್ತಾ ಇಲ್ಲ ನಿಮಗೆ, ಏನು ಅನ್ಕೋಬೇಡ್ರಿ. ಈಗ ನೋಡ್ರಿ, ಚಲೋ ಹೊತ್ನಾಗ ನಮ್ಮ ಪ್ಯಾನ್ ಬಿಡುವರೆಗೆ ಚಲೋ ಹೊತ್ನಾಗ ನಾವು ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹೈ ಲೋ ಹೈ ಲೋ ಮಾಡ್ಕೋತಾನ ನೀವು ಬೇಕಂದ್ರೆ ಮಾಡ್ಕೋಬೋದ್ರಿ. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಚಲೋ ಹೊತ್ನಾಗ ಇದನ್ನ ನಾವು ಫ್ರೈ ಮಾಡ್ಕೋಬೇಕ್ರಿ. ಕಲರ್ ಕೂಡ ಇವಾಗ ನೋಡ್ರಿ ತುಂಬ ಚೇಂಜ್ ಆಯ್ತು ರೀ. ಪ್ಯಾನ್ ಕೂಡ ಬಿಡ್ತಾ ಬರ್ತಾ ಇದೆ ನೋಡ್ರಿ. ನಾವು ಹಿಂಗೆ ಮಾಡಿ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ರುಚಿ ಐತ್ರಿ ಇದು. ಈಗ ಎಲ್ಲ ಚಲೋ ಹೊತ್ನಾಗ ನಮ್ಮ ಪ್ಯಾನ ಬಿಡಾಕತೈತಿ ನೋಡ್ರಿ. ಈಗ ಸಾಕ್ರಿ, ಗ್ಯಾಸ್ ಆಫ್ ಮಾಡ್ಕೊಂಡು ಬಿಡ್ರಿ. ಆಫ್ ಮಾಡ್ಕೊಂಡಿದ್ರ ನೋಡ್ರಿ, ಒಂದು ಎರಡು ಚಮಚದಷ್ಟು ಹುರ್ಗಡ್ಲೆ ಪೌಡ್ರ್, ರೋಸ್ಟೆಡ್ ಚೆನ್ನ ಪೌಡ್ರ್ ಅಂದ್ರೆ ಪುಟಾಣಿ ಹಿಟ್ರಿ, ಒಂದು ಎರಡು ಚಮಚದಷ್ಟು ಹಾಕೊಂಡು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊರಿ. ಈ ಹುರ್ಗಡ್ಲೆ ಪೌಡರ್ ಹಾಕೋದ್ರಿಂದ ನಮ್ಮ ಬೈಂಡಿಂಗು ಚೆನ್ನಾಗಿ ಬರ್ತೈತ್ರಿ, ಮತ್ತು ನಮ್ಮ ಕನ್ಸಿಸ್ಟೆನ್ಸಿ ಕೂಡ ಅಡ್ಜಸ್ಟ್ ಆಗತ್ತೆ ರೀ, ರುಚಿ ಕೂಡ ಹೆಚ್ಚುತ್ರಿ. ಅದಕ್ಕೋಸ್ಕರ ಮರಿದ ಒಂದು ಎರಡು ಚಮಚದಷ್ಟು ಹಾಕೋರಿ. ಚಲೋ ಹೊತ್ನಾಗ ಮಿಕ್ಸ್ ಮಾಡ್ರಿ. ಮೂರು ದಿವಸದಿಂದ ಧಾರಾಕಾರವಾಗಿ ಹಗಲು ರಾತ್ರಿ ಮಳೆ ಬರಾಕತ್ತೈತ್ರಿ. ಹಾಗಾಗಿ ನೆಗಡಿ, ಕೆಮ್ಮು, ಫೀವರ, ಹುಷಾರಿಲ್ಲ ರೀ. ಅದಕ್ಕೋಸ್ಕರ ಸ್ವಲ್ಪ ವೈಸ್ ಸರಿಯಾಗಿ ಬರಾಕತ್ತಿಲ್ರಿ. ಈಗ ನೋಡ್ರಿ, ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡಿವ್ರೆ, ಇದು ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ಕಂಪ್ಲೀಟ್ ಆಗಿ ತಣ್ಣಗಾಗೈತೆ ನೋಡ್ರಿ. ಈಗ ಕೈ ಹಿಡಿದು ತೋರ್ಸಾಕತ್ತೀನಿ ನಿಮಗೆ ನಾನು, ಎಷ್ಟು ಬಿಸಿ ಇಲ್ಲ ರೀ. ಈಗ ಚಲೋ ಹೊತ್ನಾಗ ಇದನ್ನ ಮಿಕ್ಸ್ ಮಾಡ್ಕೊರಿ. ಅಂದ್ರೆ ಒಣಗಿ ನಮ್ದು ತಣ್ಣಗಾದಾಗ ಮೇಲೆ ಸ್ವಲ್ಪ ಡ್ರೈ ಆದಂಗೆ ಆಗಿರ್ತೈತ್ರಿ, ಅದಕ್ಕೆ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಕೈಗೆ ಒಂಚೂರ ಎಣ್ಣೆ ಸವರ್ಕೋರೆ, ಸವರ್ಕೊಂಡು ನಿಮಗೆ ಎಷ್ಟು ಬೇಕು ನಿಮಗೆ ಇದು ಮಾಡಾಕ, ಬ್ರೇಕ್ಫಾಸ್ಟ್ ಮಾಡಾಕ ಅಷ್ಟು ಉಂಡೆಯನ್ನ ಕಟ್ಕೋರಿ.
ಇದಕ್ಕೆ ಏನಂತ ಹೆಸರು ಇಡಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರೆ. ನನಗೆ ಇದಕ್ಕೆ ಏನು ಹೆಸರು ಇಡಬೇಕು ಅಂತ ನನಗೆ ಅರ್ಥ ಆಗ್ಲಿಲ್ಲ ರೀ. ಹಾಗಾಗಿ ನಾನು ಇದಕ್ಕೆ Leftover rice Breakfast ಅಂತ ನಾನು ಇಡಾಕತ್ತೀನ್ರ. ನೀವು ಏನು ಅಂತೀರಿ ಇದಕ್ಕೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡ್ರಿ. ನೋಡ್ರಿ, ಎಲ್ಲ ನಾವು ಹಿಂಗೆ ಉಂಡಿ ಕಟ್ಕೊಂತ ಬರೋದ್ರಿ. ನೋಡ್ರಿ, ಎಲ್ಲ ನಾವು ಕಟ್ಟಾಯ್ತ್ರಿ. ಈಗ ನಾವು ತೊಗೊಂಡಿರುವಂಥ ಅದ್ರೊಳಗೆ ನೋಡ್ರಿ ಒಂದು ಹನ್ನೊಂದು ಆಗ್ಯಾವ ನೋಡ್ರಿ. ಈಗ ಈಗ ರೆಡಿ ಮಾಡೋಣ ಬರ್ರಿ. ಮೊದಲು ನೋಡ್ರಿ ನಾವು ಇದನ್ನ ನೀಟಾಗಿ ಒರೆಸ್ಕೊಬಿಡ್ರಿ. ಈ ಹಿಟ್ಟು ಏನೈತಲ್ರಿ, ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಒಂದು ಎರಡು ನಿಮಿಷ ನಾದ್ಕೋರಿ. ಚಲೋತ್ನಾಗ ಮೀದಿರಿ. ಈಗ ಹಿಂಗೆ ಸಂದಿಯಿಂದ ಹಿಟ್ಟು ತಗೋರಿ ಅಂದ್ರೆ ಈವನ್ ಆಗಿ ಬರ್ತೈತ್ರಿ. ಎಲ್ಲ ಒಂದೇ ನಮ್ನಿ ನಮಗೆ ಉಳ್ಳಿ ಎಷ್ಟು ಐತಲ್ರಿ ಅಷ್ಟ ಹಿಟ್ಟು ತಗೋರಿ. ಇದ್ರೊಳಗೆ ಎರಡು ಭಾಗ ಮಾಡ್ಕೋರಿ. ಎರಡು ಭಾಗ ಮಾಡ್ಕೊಂಡು ಹಿಂಗೆ ಪ್ರೆಸ್ ಮಾಡ್ರಿ, ಸ್ವಲ್ಪ ಅಗಲ್ ಮಾಡ್ಕೋರಿ ಹಿಂಗೆ. ಈಗ ನಾವು ಕಟ್ಕೊಂಡಿರುವಂಥ ಈ ಉಂಡಿ ಏನೈತಲ್ರಿ, ಈ ಸ್ಟಫಿಂಗ್ ಅದ್ರೊಳಗೆ ಹಾಕ್ರಿ. ನೀವು ಒಂದ ಬೇಕಂದ್ರೂ ಕೂಡ ಮಾಡ್ಕೋಬಹುದ್ರಿ. ಈಗ ನಮ್ಮ ಬ್ಯಾಚುಲರ್ಸ್ಗೆ ಬಿಗಿನರ್ಸ್ಗೆ ಹಿಂಗೆ ಮಾಡಾಕ ಸ್ವಲ್ಪ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ನಾ ಇದಕ್ಕೆ ಡಬಲ್ ಮಾಡೋದು ತೋರ್ಸಾಕತ್ತೀನಿ ರೀ. ಡಬಲ್ ಮಾಡೋದು ಏನೈತಲ್ರಿ ಭಾಳ ಈಜಿ ರೀ, ಯಾರು ಬೇಕಾದ್ರೂ ಆರಾಮಾಗಿ ಮಾಡ್ಕೋಬಹುದ್ರಿ. ಕೆಲವ್ರಿಗೆ ಸಿಂಗಲ್ ಮಾಡೋದು ಕಷ್ಟ ಆಗತ್ತೆ ರೀ. ಹಿಂಗೆ ಮಾಡೋದು ನೋಡ್ರಿ ಆರಾಮಾಗಿ ಎಲ್ಲರೂ ಮಾಡ್ಕೋಬಹುದು ಹಿಂಗೆ ನೋಡ್ರಿ ಈಸಿಯಾಗಿ. ಕೆಳಗೊಂದು ಮೇಲೊಂದು ಇಟ್ಟು ನಡ್ಕೊ ನಾವು ಉಂಡಿ ಇಟ್ಟು ಹಿಂಗೆ ಪ್ರೆಸ್ ಮಾಡಿದ್ವಿ ಅಂದ್ರೆ ಆಯ್ತು ರೀ. ಈಗ ಸ್ವಲ್ಪ ಎಲ್ಲ ಸೆಂಟರ್ದಿಂದೆಲ್ಲ ಪ್ರೆಸ್ ಮಾಡ್ರೆ ಅಂದ್ರೆ ನಮ್ಮ ಸ್ಟಫಿಂಗ್ ಎಲ್ಲ ಕಡೆ ಈವನ್ ಆಗಿ ಸೇರ್ಲಿ ರೀ. ಈಗ ಸ್ವಲ್ಪ ನೋಡ್ರಿ ಪ್ರೆಸ್ ಮಾಡಿದ್ವಿ ಎಲ್ಲ ಕಡೆ ಈವನ್ ಆಯ್ತು ರೀ ನಮ್ದು ಇದು. ಈಗ ಸ್ವಲ್ಪ ಒಣ ಹಿಟ್ಟು ಹಾಕ್ರಿ. ಒಣ ಹಿಟ್ಟು ಹಾಕಿ ಮೇಲೆ ಕೆಳಗೆ ಹಾಕಿ ಸ್ವಲ್ಪ ಒತ್ರಿ. ಕೋಲ್ಡ್ ಭಾಳ ಆಗೈತ್ರಿ, ಫೀವರ್ ಇನ್ಫೆಕ್ಷನ್ ಫುಲ್ ಐತ್ರಿ. ಈಗ ನೋಡ್ರಿ ಇದು ಸ್ವಲ್ಪ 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 ಹಿಟ್ಟು ಹಾಕಿ ಒತ್ರಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ ಹಿಟ್ಟು. ಲೈಟಾಗಿ ಚೂರು ಚೂರ ಉದುರಿಸ್ಕೊರಿ, ಆರಾಮಾಗಿ ಒತ್ಬೋದ್ರಿ. ಏನು ಟೆನ್ಷನ್ ಏನು ಕೊಡಂಗಿಲ್ಲ ರೀ ಇದು. ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಒತ್ಕೋರಿ. ಈಗ ನೋಡ್ರಿ ಇಷ್ಟು ದಪ್ಪ ಒತ್ಕೊಂಡು ನೋಡ್ರಿ ನಾ ಈಗ ಈಗ ಆಲ್ರೆಡಿ ಹಂಚ ಬಿಸಿ ಮಾಡಕ್ಕೆ ಇಟ್ಟಿನ್ರ, ಅದ್ರೊಳಗೆ ಹಾಕ್ತೀನಿ ರೀ. ಈ ಫ್ಲೇಮ ಹೈನಲ್ಲಿ ಇಟ್ಕೊಂಡು ಸ್ವಲ್ಪ ಹಿಂಗೆ ಬೆರಳಿನ ಸಹಾಯದಿಂದ ತಿರುಗಿಸ್ಕೊಂತ ಸ್ವಲ್ಪ ಮ್ಯಾಲ ಸ್ವಲ್ಪ ಕಲರ್ ಚೇಂಜ್ ಆಯಿತು ಅಂದಾಗ ಹೊಳ್ಳಿ ಸಾಕ್ಬಿಡ್ರಿ. ಹೊಳ್ಳಿ ಸಾಕಿ ಸ್ವಲ್ಪ ಹಿಂಗೆ ತಿರುಗಿಸ್ರಿ. ಹಿಂಗೆ ತಿರುಗಿಸಿ ತಿರುಗಿಸಿ ಸುಡೋದ್ರಿಂದ ಏನಾಗುತ್ತೆ ರೀ, ಈವನ್ ಆಗಿ ಫ್ರೈ ಆಗುತ್ತೆ ರೀ. ನಮ್ಗೆ ಕಲರ್ ಕೂಡ ಈವನ್ ಆಗಿ ಬರ್ತೈತೆ ರೀ. ಈ ಫ್ಲೇಮನ್ನ ಲೋ ಮಾಡ್ಕೊಂಡಿನ್ರಿ. ಲೋ ಮಾಡ್ಕೊಂಡು ಇದ್ರ ಮೇಲೆ ಸ್ವಲ್ಪ ಈಗ ಎಣ್ಣೆ ಹಾಕ್ತೀನಿ ರೀ. ಹೊಳ್ಳಿ ಸಾಕಿ ಎಣ್ಣೆ ಹಾಕ್ತೀನಿ ನೋಡ್ರಿ. ತುಂಬ ಸವ್ರು ಬಿಡ್ರಿ ಎಣ್ಣೆ ಹಾಕಿ. ನೋಡ್ರಿ ಹೆಂಗೆ ಉಬ್ಬಾಕತೈತೆ ಅದು, ಫುಲ್ ಉಬ್ಬತೈತ್ರಿ, ಪೂರಿ ಪೂರಿ ಉಬ್ಬಿದಂಗೆ ಉಬ್ಬತೈತ್ರಿ. ಸ್ವಲ್ಪ ಎಲ್ಲ ಒತ್ತಿ ಒತ್ತಿ ಹಿಂಗೆ ಫ್ರೈ ಮಾಡ್ಕೊರಿ. ನೋಡ್ರಿ ಹೆಂಗೆ ಉಬ್ಬಾಕತೈತೆ ನೋಡ್ರಿ.
ಎಲ್ಲೇನ ಗಾಳಿ ಹೋಗ್ತೈತೆ ಅಂದ್ರೆ ಅಲ್ಲಿ ಹಿಡ್ಕೋರ, ಅವಾಗ ಫುಲ್ ಉಬ್ಬತೈತ್ರಿ ಅದು. ಈಗ ನೋಡ್ರಿ, ಎಲ್ಲ ಫುಲ್ ಉಬ್ಬೈತೆ ನೋಡ್ರಿ ಇದು. ಈಗ ಇದನ್ನ ಹೊಳ್ಳಿ ಸಾಕೊಂಡ್ರಿ ನೋಡ್ರಿ. ವಾವ್, ಹೆಂಗೆ ಉಬ್ಬಕತ್ತೈತೆ ನೋಡ್ರಿ. ಈಗ ಈ ಕಡೆ ಒಂದಿಷ್ಟ ಎಣ್ಣೆ ಹಾಕೊಂಡ್ರಿ, ಹಾಕಿ ತುಂಬಾಗ ಸವ್ರು ಬಿಡ್ರಿ. ಈಗ ಎರಡು ಕಡೆ ನಮ್ಮ ಚಲೋ ಹೊತ್ನಂಗ ಫ್ರೈ ಆಯ್ತ್ರ, ಈಗ ತಕೊಂಡ್ಬಿಡೋಣ್ರಿ ಇನ್ನ. ನೋಡ್ರಿ, ಸೂಪರ್ ಆಗಿರುವಂಥ ನಮ್ಮ ಬೆಳಗಿನ ತಿಂಡಿ ರೆಡಿ ಆತ್ರಿ. ಇದಕ್ಕೇನು ಪಲ್ಯ ಅದು ಚಟ್ನಿ ಏನು ಬ್ಯಾಡ್ರಿ, ಬರೀ ಒಂಚೂರು ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಸೂಪರ್ ಆಗಿರ್ತೈತ್ರಿ. ಇನ್ನೊಂದನ್ನ ಸುಟ್ಟು ತೋರಿಸ್ತೀನಿ ನೋಡ್ರಿ. ಲೆಮನ್ನ ಹೈ ಇಟ್ಕೊಳ್ರಿ, ಹೈ ಇಟ್ಕೊಂಡು ಸ್ವಲ್ಪ ಹಿಂಗೆ ತಿರುಗಿಸ್ರಿ. ಮೂರು ಬಳ್ಳಿನ ಸಹಾಯದಿಂದ ತಿರುಗಿಸ್ಕೊಂತ ಮಾಡ್ರಿ. ಇಲ್ಲ ನಿಮ್ಮ ಕೈ ಸುಡ್ತಿತ್ತು ಅಂದ್ರೆ ಸಲಾಕೆಯಿಂದ ತಿರುಗಿಸ್ರಿ. ಈ ಹೊಳ್ಳಿ ಸಾಕ್ರಿ. ಸ್ವಲ್ಪ ಲೈಟಾಗಿ ಇದು ಆದ ಹೊಳ್ಳಿ ಸಾಕ್ಬಿಡ್ಬೇಕ್ರಿ, ಜಾಸ್ತಿ ನಾವು ಸುಟ್ಟು ಹೊಳ್ಳಿ ಸಾಕ್ಬಾರ್ದ್ರಿ, ಅಂದ್ರೆ ಚಲೋ ಹೊತ್ನಂಗ ಉಬ್ಬತಾವ್ರಿ ಅವು. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ, ತುಂಬ ಸವ್ರು ಬಿಡ್ರಿ. ನೋಡ್ರಿ ಉಬ್ಬಕತ್ತೈತೆ ನೋಡ್ರಿ, ಎಲ್ಲಾನು ಉಬ್ಬತಾವ್ರಿ. ಎಣ್ಣೆ, ತುಪ್ಪ, ಬೆಣ್ಣೆ ಯಾವ್ದು ಬೇಕಾದ್ರೂ ಹಾಕೋಬೋದ್ರಿ. ನೋಡ್ರಿ ಎಷ್ಟು ಚಂದ ಉಬ್ಬೈತೆ ನೋಡ್ರಿ. ಈಗ ಹೊಳ್ಳಿ ಸಾಕ್ರಿ ಇದನ್ನ. ಈಗಿಲ್ಲ ಗಾಳಿ ಹೊಂಟೈತೆ ನೋಡ್ರಿ ಅಲ್ಲಿ. ಈಗ ಫುಲ್ ಇಡ್ರಿ. ಈಗ ಮತ್ತೆ ಸ್ಲೋ ಮಾಡಿದೆ ನೋಡ್ರಿ, ಗ್ಯಾಸ್ ಫ್ಲೇಮನ್ನು ಸ್ಲೋ ಮಾಡಿದೆ ರೀ. ಇದ್ರ ಮ್ಯಾಲೆ ಒಂಚೂರು ಎಣ್ಣೆ ಹಾಕ್ರಿ, ಎಣ್ಣೆ ಹಾಕಿ ತುಂಬ ಸವ್ರು ಬಿಡ್ರಿ. ನೋಡ್ರಿ ನಮ್ಮ ಬಲೂನ್ ಬಲೂನ್ ಆದಂಗೆ ಆಗ್ತೈತೆ ನೋಡ್ರಿ. ನೋಡ್ರಿ ಎರಡು ಕಡೆ ನಮ್ಮ ಚಲೋ ಹೊತ್ನಾಗ ಇದು ಕೂಡ ಫ್ರೈ ಆಯ್ತಾ. ಈಗ ಇದನ್ನು ಕೂಡ ನಾವು ತಕೊಂಡ್ಬಿಡೋಣ್ರಿ. ಈಗ ಒಂದು ನಾಲ್ಕು ಮಾತ್ರ ನಾನು ಮಾಡ್ಕೊಂಬರ್ತೀನಿ ರೀ, ಇಷ್ಟು ಮಾಡಂಗಿಲ್ಲ ರೀ. ನೋಡ್ರಿ ಸೂಪರ್ ಆಗಿರುವಂಥ ನಮ್ಮ ಡಿನ್ನರ್ಗೆ ಮತ್ತು ಬ್ರೇಕ್ಫಾಸ್ಟ್ಗೆ ರೆಡಿ ಆತ್ರಿ. ಈಗ ಸರ್ವ್ ಮಾಡಕತ್ತೀನಿ ನೋಡ್ರಿ. ಒಂದು ನಾಲ್ಕೇ ನಾಲ್ಕು ಮಾಡ್ಕೊಂಬಂದಿನಿ ರೀ, ಈಗ ಇಷ್ಟು ಮಾಡಿಲ್ರಿ ನಾನು, ಮಿಕ್ಕಿದ್ದನ್ನ ಮುಚ್ಚಿಟ್ಟೇನಿ ರೀ. ಮತ್ತು ನಾವು ಬಿಸಿ ಬಿಸಿದನ್ನ ತಿಂತಾ ಇದ್ರೆ ಭಾಳ ರುಚಿ ಇರ್ತೈತ್ರಿ ಇದು. ನಾವು ಯಾವಾಗ ತಿನ್ನಾಕ ಕೊಡ್ತೀವಿ ಅಂದ್ರೆ ಅವಾಗ ಮಾಡಿಬಿಡ್ಬೇಕ್ರಿ. ಎಲ್ಲ ರೆಡಿ ಮಾಡಿ ಉಂಡೆ ಕಟ್ಕೊಂಡು ಮುಚ್ಚಿಟ್ಬಿಟ್ರೆ ನಿಮ್ಗೆ ಯಾವಾಗ ತಿನ್ನಾಕ ಕೂಡ್ತೀರಿ ಅವಾಗ ಬಿಸಿ ಬಿಸಿದ ರೆಡಿ ಮಾಡಿ ಕೊಡ್ರಿ. ಈಗ ನೋಡ್ರಿ ಓಪನ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ. ಎಲ್ಲ ನಿಮಗೆ ಸ್ವಲ್ಪ ಓಪನ್ ಆಗೈತೆ ಅಂದ್ರೆ ಅಲ್ಲಿ ಹಿಂಗೆ ಓಪನ್ ಮಾಡ್ರೆ ಓಪನ್ ಆಗಿಬಿಡ್ತೈತ್ರಿ ಅದು. ಇಲ್ಲಿ ನೋಡ್ರಿ, ವಾವ್ ಸೂಪರ್ ರೀ. ನೋಡ್ರಿ ನೋಡ್ರಿ ಪೂರಾ ಪಾಕೆಟ್ ಪಾಕೆಟ್ ಆದಂಗೆ ಆಗೈತೆ ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ, ಮೆತ್ತ ಮೆತ್ತಗಿರ್ತೈತ್ರಿ. ಇದಕ್ಕೇನ ಖಾರ ಹೋಳಿಗೆ ಅನ್ಬೇಕು, ಇಲ್ಲ ಮಸಾಲಾ ರೈಸ್ ಪರೋಟ ಅನ್ಬೇಕು, ಇಲ್ಲ ಮಸಾಲಾ ಚಪಾತಿ ಅನ್ಬೇಕು, ನನಗೆ ಏನು ಇಡಬೇಕು ಹೆಸರು ಅಂತ ಭಾಳ ಕನ್ಫ್ಯೂಸ್ ಆಗ್ಬಿಡ್ತೀರಿ. ಅದಕ್ಕೆ ನಾ ಏನು ಹೆಸರು ಇಡಾಕತ್ತಿಲ್ಲ, ಇದಕ್ಕೆ ಏನೇನೆಲ್ಲ ಹೆಸರು ಇಡಬೇಕು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡ್ರಿ. ಈಗ ನೋಡ್ರಿ ಪರ್ಫೆಕ್ಟ್ ಆಗಿರುವಂಥ ನಮ್ಮ ಮೆತ್ತ ಮೆತ್ತಗಿರುವಂಥ ನಮ್ಮ ಬೆಳಗಿನ ತಿಂಡಿ ರೆಡಿ ಆತ್ರಿ. ಈಗ ಇದನ್ನ ನಾವು ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾ ಇದ್ರೆ ನೋಡ್ರಿ, ಆಹಾ ಅದ್ಭುತ ಆಗಿರ್ತೈತ್ರಿ.
ಆರಾಮಾಗಿ ನಾಲ್ಕು ಕೂಡ ಒಬ್ಬರ ತಿನ್ಬೋದ್ರಿ ನಾವು, ಅಷ್ಟು ರುಚಿಯಾಗಿರ್ತೈತ್ರಿ. ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನಿಸ್ತೈತ್ರಿ. ಈಗ ಇದಕ್ಕೆ ನೋಡ್ರಿ ಬೇರೆ ಚಟ್ನಿ ಪಲ್ಯ ಏನು ಬೇಡ್ರಿ, ಬರೇ ಒಂಚೂರು ತುಪ್ಪ ಹಾಕೊಂಡು ತಿಂದ್ಬಿಡ್ರಿ, ಅದ್ಭುತವಾಗಿರುವಂಥ ರುಚಿ ರೀ. ತುಪ್ಪ ಬೆಣ್ಣೆ ನಿಮ್ಗೆ ಯಾವ್ದು ಬೇಕೋ ಅದು ಹಾಕೋರಿ. ಇಲ್ಲ ನಿಮ್ಗೆ ತುಪ್ಪ ಬೆಣ್ಣೆ ಇಷ್ಟ ಇಲ್ಲ ಅಂತಂದ್ರೆ ಮೊಸರು ಕೂಡ ಹಾಕೊಂಡು ತಿನ್ಬೋದು, ಗಟ್ಟಿ ಮೊಸರು. ಸೂಪರ್ ಆಗಿರುವಂಥ ಈ ಬೆಳಗಿನ ತಿಂಡಿಯನ್ನು ನೋಡ್ರಿ ಹಿಂಗೆ ಮಾಡಿ ತಿಂದ್ಬಿಟ್ರೆ ನಮ್ಮ ಆರೋಗ್ಯಕ್ಕೆ ಆರೋಗ್ಯನೂ ಇರ್ತೈತ್ರಿ, ನಮ್ಮ ಅನ್ನನೂ ಖಾಲಿ ಐತ್ರಿ, ಹೊಟ್ಟಿನೂ ತುಂಬಿತು. ಅರ್ಥ ಆಯ್ತದಿಲ್ರಿ ಹೆಂಗೆ ಮಾಡ್ಬೇಕಂತೇಳಿ. ಇದ್ರ ಜೊತೆಗೆ ನೋಡ್ರಿ ಸ್ವಲ್ಪ ಕ್ಯಾರೆಟು ಮತ್ತು ಸೌತೆಕಾಯಿ, ಈರುಳ್ಳಿ, ನಿಮಗೇನು ತರಕಾರಿ ಇಷ್ಟನೋ ಅದ್ರ ಜೊತೆಗೆ ನೀವು ಸೈಡ್ ಡಿಶ್ ಆಗಿ ತೊಗೊಂಡ್ರಿ ಅಂದ್ರೆ ಸೂಪರ್ ಆಗಿರ್ತೈತ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರುವಂಥ ಈ ರೆಸಿಪಿ ಜೊತೆಗೆ ನಾವು ನೋಡ್ರಿ ತಿಂಡಿ ಜೊತೆಗೆ ಕ್ಯಾರೆಟ್ ತಿಂತಾ ಇದ್ರೆ ಎಕ್ಸಲೆಂಟ್ ಟೇಸ್ಟ್ ರೀ, ಎಕ್ಸ್ಟ್ರಾ ಟೇಸ್ಟ್ ಕೊಡ್ತೈತ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದಷ್ಟು ಈರುಳ್ಳಿ ಆಗಲಿ, ಸೌತೆಕಾಯಿ ಆಗಲಿ, ಇಲ್ಲ ಕ್ಯಾರೆಟ್ ಮೂರು ಕೂಡ ಇಟ್ಕೊಂಡು ತಿನ್ಬೋದ್ರಿ. ಅಷ್ಟು ಪರ್ಫೆಕ್ಟ್ ಆಗಿರುವಂಥ ರುಚಿ ಕೊಡುವಂಥ ಈ ಬೆಳಗಿನ ತಿಂಡಿಯನ್ನ ಬ್ರೇಕ್ಫಾಸ್ಟು ಡಿನ್ನರ್ ರೆಸಿಪಿ ಯಾವ ರೀತಿ ಮಾಡೋದಂತ ಅರ್ಥ ಆಯ್ತದಿಲ್ರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ, ಒಂದೇ ಒಂದ್ಸಾರಿ ಟ್ರೈ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ಒಂದು ಲೈಕ್ ಕೊಡ್ರಿ. ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸೋಣ. ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ ನಾನು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ನೋಡ್ರಿ, ಎಷ್ಟು ಮೆತ್ತ ಮೆತ್ತಗೈತೆ ನೋಡ್ರಿ. ಹಿಡಿತಾ ಇದ್ರೇ ಹಿಂಗೆ ಓಪನ್ ಆಗಿಬಿಡ್ತೈತ್ರಿ. ಭಾಳ ಬಾಯಾಗಿಟ್ರೆ ನೋಡ್ರಿ ಮಲ್ಲಿಗೆ ಹೂವು ತಿಂದಂಗೆ ಆಗತೈತ್ರಿ, ಹೋಳಿಗೆ ಹೋಳಿಗೆ ಇದ್ದಂಗೆ ಐತ್ರಿ, ಸಾಫ್ಟ್ ಐತ್ರಿ, ಭಾಳ ಅಂದ್ರೆ ಭಾಳ ಸಾಫ್ಟ್ ಐತ್ರಿ. ಈಗ ಕಟ್ ಮಾಡ್ತಿದ್ರೆ ನಿಮ್ಗೆ ಅರ್ಥ ಆಗ್ತಿರ್ಬೋದು ಎಷ್ಟು ಸಾಫ್ಟ್ ಐತೆ ಅಂತ ಹೇಳಿ. ಒಂದೇ ಒಂದ್ಸಲ ಟ್ರೈ ಮಾಡ್ರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅನ್ನಂತೂ ಪ್ರತಿದಿನ ಅಂತೂ ಎಲ್ಲಾರ್ನ್ಯಾಗ ಉಳ್ದೇ ಉಳಿತೈತ್ರಿ. ಹಂಗಾಗಿ ಯಾವುದೇ ಟೆನ್ಷನ್ ಇಲ್ದರೆ ಈ ರೆಸಿಪಿಯನ್ನು ನೀವು ಮಾಡ್ಕೋಬಹುದು. ಮಾಡಿ ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ನನ್ಗೆ ಇವತ್ತು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂಧು ಸರ್ಗಳಿಗೆ ಶೇರ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬಂದು ಇರ್ತಾವ್ರೆ, ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ತೀರಿ. ಮಾಡ್ಕೊಂಡ್ರದಿಲ್ರಿ. ಸೂಪರ್ ಆಗಿರುವಂಥ ಈ ಬೆಳಗಿನ ತಿಂಡಿ ಡಿನ್ನರ್ಗೆ ಮತ್ತು ಬ್ರೇಕ್ಫಾಸ್ಟ್ಗೆ ಯಾವಾಗ ಬೇಕಂದ್ರೆ ಅವಾಗ ಮಾಡಿ ಅಂತ ಹೇಳ್ತಾ thanks for watching, bye.